ಸರ್ಕಾರಕ್ಕೆ, ಭ್ರಷ್ಟ ಸರ್ಕಾರಕ್ಕೆ, ಭ್ರಷ್ಟ ಸರ್ಕಾರಕ್ಕೆ, ಭ್ರಷ್ಟ ಸರ್ಕಾರಕ್ಕೆ, ಭ್ರಷ್ಟ ಸರ್ಕಾರಕ್ಕೆ, ಸಿದ್ದರಾಮಯ್ಯ ಸರ್ಕಾರಕ್ಕೆ, ಸಿದ್ದರಾಮಯ್ಯ ಸರ್ಕಾರಕ್ಕೆ ಬೇಕೇ ಬೇಕು. ಎಲ್ಲಿಯವರೆಗೆ ಹೋರಾಟ? ಹೋರಾಟ ಬೇಕೇ ಬೇಕು, ಬೇಕೇ ಬೇಕು. ಎಲ್ಲಿಯವರೆಗೆ ಹೋರಾಟ? ಧನಂಜಯ, ಓ ಧನಂಜಯ. ಡಾಕ್ಟರ್ ಮೇಡಮ್, ಸೋನಾಲಿ ಮೇಡಮ್, ಸೋನಾಲಿ ಅವರೇ.
ರೈತ ವಿರೋಧಿ ಕಾಂಗ್ರೆಸ್ ಸರ್ಕಾರಕ್ಕೆ, ರೈತ ವಿರೋಧಿ ಕಾಂಗ್ರೆಸ್ ಸರ್ಕಾರಕ್ಕೆ ಧಿಕ್ಕಾರ, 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 ಧಿಕ್ಕಾರ. ರೈತ ವಿರೋಧಿ ಕಾಂಗ್ರೆಸ್ ಸರ್ಕಾರಕ್ಕೆ, ಸಿದ್ದರಾಮಯ್ಯ ಸರ್ಕಾರಕ್ಕೆ.
मला माहित नाही तोडवलं तर नंतर.
ಭ್ರಷ್ಟ ಕಾಂಗ್ರೆಸ್ ಸರ್ಕಾರಕ್ಕೆ, ರೈತ ವಿರೋಧಿ ಕಾಂಗ್ರೆಸ್ ಸರ್ಕಾರಕ್ಕೆ, ರೈತ ವಿರೋಧಿ ಕಾಂಗ್ರೆಸ್, ರೈತ ವಿರೋಧಿ ಕಾಂಗ್ರೆಸ್ ಸರ್ಕಾರಕ್ಕೆ, ರೈತ ವಿರೋಧಿ ಕಾಂಗ್ರೆಸ್ ಸರ್ಕಾರಕ್ಕೆ, ಭ್ರಷ್ಟ ಕಾಂಗ್ರೆಸ್ ಸರ್ಕಾರಕ್ಕೆ, ಭ್ರಷ್ಟ ಕಾಂಗ್ರೆಸ್ ಸರ್ಕಾರಕ್ಕೆ ಧಿಕ್ಕಾರ, ಧಿಕ್ಕಾರ. ಭ್ರಷ್ಟ ಕಾಂಗ್ರೆಸ್ ಸರ್ಕಾರಕ್ಕೆ, ಸಿದ್ದರಾಮಯ್ಯ ಸರ್ಕಾರಕ್ಕೆ, ಸಿದ್ದರಾಮಯ್ಯ ಸರ್ಕಾರಕ್ಕೆ, ರೈತ ವಿರೋಧಿ ಕಾಂಗ್ರೆಸ್ ಸರ್ಕಾರಕ್ಕೆ, ರೈತ ವಿರೋಧಿ ಕಾಂಗ್ರೆಸ್ ಸರ್ಕಾರ.
ಸನ್ಮಾನ್ಯ ಮುಖ್ಯಮಂತ್ರಿಗಳು ಸಿದ್ದರಾಮಯ್ಯನವರು ಮೊನ್ನೆ ಮಂಡಿಸಿದಂತ ಬಜೆಟ್ ಅದು ಅದು ಹಿಂದೂ ವಿರೋಧಿ ಬಜೆಟ್ ಆಗಿದ್ದು, ರೈತ ವಿರೋಧಿ ಬಜೆಟ್ ಆಗಿದ್ದು, ಶೋಷಿತ ಸಮುದಾಯದ ವಿರೋಧಿ ಬಜೆಟ್ ಆಗಿದ್ದು, ಇವತ್ತು ಆ ಬಜೆಟ್ ನಲ್ಲಿ ನೀರಾವರಿ ಯೋಜನೆಗಳಿಗೆ ಹಣವನ್ನ ಇಟ್ಟಿಲ್ಲ, ಗ್ರಾಮೀಣ ಅಭಿವೃದ್ಧಿಗೆ ಹಣಗಳನ್ನು ಇಟ್ಟಿಲ್ಲ. ಇವತ್ತು ಗ್ಯಾರಂಟಿ ಅನುಷ್ಠಾನಕ್ಕೆ ಇವತ್ತು ಕಾಂಗ್ರೆಸ್ ಕಾರ್ಯಕರ್ತರಿಗೆ ಸರ್ಕಾರದ ಹಣವನ್ನು ಕೊಡ್ತಾ ಇದ್ದಾರೆ. ಸರ್ಕಾರ ತೆರಿಗೆ ಹಣವನ್ನು ಇವತ್ತು ಕಾಂಗ್ರೆಸ್ ಸರ್ಕಾರ ದುರ್ಬಳಕೆಯನ್ನು ಮಾಡಿಕೊಳ್ತಾ ಇದೆ. ಮತ್ತು ಒಂದು ಸಮುದಾಯದ ಓಲೈಕೆಗಾಗಿ ಇವತ್ತು ಬಜೆಟ್ ಅನ್ನ ಸದ್ಯ ಸನ್ಮಾನ್ಯ ಸಿದ್ದರಾಮಯ್ಯ ಅವರು ಮಂಡಿಸಿದ್ದಾರೆ. ಮತ್ತು ಗುತ್ತಿಗೆ ಆಧಾರದೊಳಗ ಮುಸ್ಲಿಮರಿಗೆ ನಾಲ್ಕು ಪರ್ಸೆಂಟ್ ನಾವು ಗುತ್ತಿಗೆಯನ್ನು ಕೊಡ್ತಾ ಅಂತ ಹೇಳ್ತಾ ಇದ್ದಾರೆ. ಆದ್ರೆ ಇವತ್ತು ಹಿಂದೂಗಳಿಗೆ ಒಂದು ಅವಮಾನವನ್ನ ಮಾಡ್ತಾ ಇದ್ದಾರೆ. ಹಿಂದೂಗಳ ವಿರೋಧಿ ಒಂದು ಬಜೆಟ್ ಅನ್ನು ಇವತ್ತು ಸಿದ್ದರಾಮಯ್ಯನವರು ಮಂಡನೆ ಮಾಡಿದ್ದಾರೆ. ರೈತ ವಿರೋಧಿ ಬಜೆಟ್ ಅನ್ನು ಸಿದ್ದರಾಮಯ್ಯ ಅವರು ಮಂಡನೆ ಮಾಡಿದ್ದಾರೆ. ಮತ್ತು ಶೋಷಿತ ಸಮುದಾಯದ ವಿರುದ್ಧವನ್ನ ಬಜೆಟ್ ಅನ್ನ ಮಂಡನೆಯನ್ನು ಮಾಡಿದ್ದಾರೆ. ಮತ್ತು ಶೋಷಿತ ಸಮುದಾಯದ ಅಭಿವೃದ್ಧಿಗೆ ಇಟ್ಟಂತ ಹಣವನ್ನ ಇವತ್ತು ಬೇರೆ ಉದ್ದೇಶಕ್ಕೆ ದುರ್ಬಳಕೆಯನ್ನು ಮಾಡಿಕೊಂಡು ಇವತ್ತು ಶೋಷಿತ ಸಮುದಾಯಕ್ಕೂ ಕೂಡ ಇವತ್ತು ಈ ಸರ್ಕಾರ ಅನ್ಯಾಯವನ್ನ ಮಾಡ್ತಾ ಇದೆ. ಇವತ್ತು ಮತೀಯ ಆಧಾರದ ಮೇಲೆ ಮೀಸಲಾತಿ ಕೊಡಬಾರ್ದು ಅಂತ ಏನು ಹೇಳ್ತಾ ಇದ್ದಾರೆ. ಇವತ್ತು ಆ ಆ ಸಮುದಾಯಕ್ಕೆ ನಾಲ್ಕು ಪರ್ಸೆಂಟ್ ಮೀಸಲಾತಿಯನ್ನು ಕೊಟ್ಟು ಉಳಿದ ಸಮುದಾಯಕ್ಕೆ ಇವತ್ತು ಸರ್ಕಾರ ಅನ್ಯಾಯ ಮಾಡ್ತದೆ. ಭಾರತೀಯ ಜನತಾ ಪಾರ್ಟಿ ತೀವ್ರವಾಗಿ ಖಂಡಿಸ್ತಾ ಇದೆ. ಮುಂಬರುವಂತಹ ದಿನದೊಳಗೆ ಒಂದು ಉಗ್ರವಾದಂತಹ ಹೋರಾಟವನ್ನ ಇವತ್ತು ಭಾರತೀಯ ಜನತಾ ಪಾರ್ಟಿ ರಾಜ್ಯಾದ್ಯಂತ ಮಾಡ್ತಾ ಇದೆ ಅನ್ನುವಂತ ಮಾತನ್ನ ಈ ಸಂದರ್ಭದಲ್ಲಿ ಹೇಳಕ್ಕೆ ಇಚ್ಛೆ ಪಡ್ತಾ ಇದೆ.
ಸರಿ, ಏನ್ ಪ್ರತಿಭಟನೆ ಮಾಡ್ತಾ ಇದೀರಿ? ಏನ್ ಸರ್ಕಾರಕ್ಕೆ ಏನ್ ಎಚ್ಚರಿಕೆ ಕೊಡ್ತಾ ಇದೀರಿ?
ಸನ್ಮಾನ್ಯ ಮುಖ್ಯಮಂತ್ರಿಗಳು ಮಾನ್ಯ ಮಂಡಿಸಿದಂತ ಬಜೆಟ್ ನಲ್ಲಿ ಆ ಬಜೆಟ್ ಹಿಂದೂ ವಿರೋಧಿ ಬಜೆಟ್ ಆಗಿದೆ, ರೈತ ವಿರೋಧಿ ಬಜೆಟ್ ಆಗಿದೆ, ಶೋಷಿತ ಸಮುದಾಯದ ವಿರೋಧಿ ಬಜೆಟ್ ಆಗಿದೆ. ಒಂದು ಒಂದು ಸಮುದಾಯವನ್ನ ಓಲೈಕೆ ಮಾಡುವಂತದ ಬಜೆಟ್ ಅನ್ನ ಸನ್ಮಾನ್ಯ ಸಿದ್ದರಾಮಯ್ಯ ಅವರು ಮಂಡಿಸ್ತಾ ಇದ್ದಾರೆ, ಮಂಡಿಸಿದ್ದಾರೆ. ಆ ಬಜೆಟ್ ಅನ್ನ ಸಂಪೂರ್ಣವಾಗಿ ಅದು ಅಲ್ಪಸಂಖ್ಯಾತರ ಮತ್ತು ಮುಸ್ಲಿಮರ ಪರವಾಗಿ ಬಜೆಟ್ ಇದೆ ಅಂತ ಈ ಸಂದರ್ಭದಲ್ಲಿ ಹೇಳ್ತಾ ಇದ್ದೇನೆ. ಆ ಬಜೆಟ್ ಅನ್ನು ತೀವ್ರವಾಗಿ ನಾವು ಖಂಡಿಸ್ತಾ ಇದ್ದೇವೆ. ಮತ್ತೆ ಏನು ಗ್ಯಾರಂಟಿ ಹೆಸರಿನಲ್ಲಿ ಕಾಂಗ್ರೆಸ್ ಕಾರ್ಯಕರ್ತರಿಗೆ ಸರ್ಕಾರದಿಂದ ಹಣವನ್ನ ಅವ್ರು ಕೊಡ್ತಾ ಇದ್ದಾರ, ಆ ಸರ್ಕಾರದ ಹಣ ಏನು ಕಾಂಗ್ರೆಸ್ ಪಕ್ಷ ಇವತ್ತು ದುರ್ಬಳಕೆಯನ್ನು ಮಾಡಿಕೊಳ್ತಾ ಇದೆ, ಅದನ್ನು ಕೂಡ ನಾವು ಖಂಡಿಸ್ತಾ ಇದ್ದೇವೆ. ಮತ್ತು ರೈತ ಪರ ಯೋಜನೆಗಳು ಬಜೆಟ್ ನಲ್ಲಿ ಇಲ್ಲ, ನೀರಾವರಿ ಯೋಜನೆಗಳು ಬಜೆಟ್ ನಲ್ಲಿ ಇಲ್ಲ. ಇವತ್ತು ರೈತರು ರಾಜ್ಯಾದ್ಯಂತ ಆತ್ಮಹತ್ಯೆಯನ್ನು ಮಾಡ್ಕೊಳ್ತಾ ಇದ್ದಾರೆ. ಸಿದ್ದರಾಮಯ್ಯನವ್ರಿಗೆ ಯಾವ್ದು ಕಣ್ಣಿಗೆ ಕಾಣ್ತಾ ಇಲ್ಲ. ಬರೀ ಐದು ವರ್ಷ ಸರ್ಕಾರ ನಡೆಸೋದು ಒಂದೇ ಅವ್ರ ತಲೆಯೊಳಗದ. ಆದ್ರೆ ಈ ರಾಜ್ಯದ ಅಭಿವೃದ್ಧಿ, ಗ್ರಾಮೀಣ ಅಭಿವೃದ್ಧಿ ಮತ್ತು ನಗರಗಳ ಅಭಿವೃದ್ಧಿ ಕಿಂಚಿತ್ತು ಅವರಿಗೆ ಕಾಳಜಿ ಇಲ್ಲ, ರೈತ ಪರ ಕಾಳಜಿ ಇಲ್ಲ, ದಲಿತ ಪರ ಕಾಳಜಿ ಇಲ್ಲ. ಇವತ್ತು ಹಿಂದೂ ವಿರೋಧಿ ಆದಂತ ಮತ್ತು ರೈತ ವಿರೋಧಿ ಅಂತ ಬಜೆಟ್ ಅನ್ನ ಇವತ್ತು ಸಿದ್ದರಾಮಯ್ಯ ಅವರು ಮಂಡಿಸಿದ್ದಾರೆ. ಆ ಬಜೆಟ್ ಅನ್ನು ನಾವು ಸಂಪೂರ್ಣವಾಗಿ ಅದರ ವಿರೋಧವನ್ನ ನಾವು ಮಾಡ್ತಾ ಇದ್ದೀವಿ.
ಕರ್ನಾಟಕದಲ್ಲಿ ಇರುವಂತ ಕಾಂಗ್ರೆಸ್ ಸರ್ಕಾರ, ಸಿದ್ದರಾಮಯ್ಯ ಸರ್ಕಾರ ಎರಡ್ ಎರಡೂವರೆ ವರ್ಷ ಆಯ್ತು ಡೆವಲಪ್ಮೆಂಟ್ ಅಂತ ಮರ್ತು ಬಿಟ್ಟಿದ್ದಾರೆ. ಭ್ರಷ್ಟಾಚಾರದಲ್ಲಿ ಮುಳುಗಿ ಹೋಗಿದ್ದಾರೆ. ಅಧಿಕಾರಿಗಳು ಆತ್ಮಹತ್ಯೆ ಮಾಡ್ಕೋತಾ ಇದ್ದಾರೆ. ಇದೀಗ ಇಲ್ಲೇ ನಿಂತ ಇಲ್ಲ, ಇಷ್ಟೆಲ್ಲಾ ಗ್ಯಾರಂಟಿ ಯೋಜನೆಯಲ್ಲಿ ಜನರಿಗೆ ಮೋಸ ಮಾಡ್ತಾ ಇದ್ದಾರೆ. ಇಲ್ಲಿವರೆಗೆ ಇದು ಗಾಡಿ ನಿಂತಿಲ್ಲ. ಮೂವತ್ತಾರು ಸಾವಿರ ಕೋಟಿ ಹಣ ಕಾಂಟ್ರಾಕ್ಟರ್ ಅಸೋಸಿಯೇಷನ್ ಜನ ಹೋಗಿ ಭೇಟಿ ಆಗ್ತಾರೆ, ಸರ್ ಇಷ್ಟು ಹಣ ಬಿಡುಗಡೆ ಮಾಡ್ಬೇಕು, ನಮ್ದು ಇನ್ನು ಇಷ್ಟು ಜನ ಹಣ ನೀವು ಕೊಟ್ಟಿಲ್ಲ ಅಂತ. ಅದ್ರ ಬಗ್ಗೆನೂ ಚಿಂತನೆ ಇಲ್ಲ. ಅಂದ್ರೆ ಡೆವಲಪ್ಮೆಂಟ್ ಆಗ್ಲಿಲ್ಲ ಅಂದ್ರೆ ನಡೀತೈತಿ, ಅಧಿಕಾರಿಗಳು ಆತ್ಮಹತ್ಯೆ ಮಾಡ್ಕೊಂಡ್ರು ನಡೀತೈತಿ. ನಾ ಭ್ರಷ್ಟಾಚಾರ ವಿರೋಧ ಎಷ್ಟು ಬಿಜೆಪಿ ಅವ್ರು ಹೋರಾಟ ಮಾಡ್ರೆ ನಾ ಕುರ್ಚಿ ಬಿಡೋದಿಲ್ಲ, ನಾ ಅಧಿಕಾರ ಬಿಡೋದಿಲ್ಲ. ಇಲ್ಲಿವರೆಗೆ ನಿಂತಿಲ್ಲ. ಈಗ ಈಗ ಬಜೆಟ್ ಕೊಟ್ಟಿದ್ದಾರೆ, ಹದಿನಾರು ಬಜೆಟ್ ಕೊಟ್ಟಿನಂತ ಖ್ಯಾತಿ ಇದ್ದೀನಂತ ಸಿದ್ದರಾಮಯ್ಯ ಅವರ ನನ್ಗೆ ಅರ್ಥ ಆಗ್ತಾ ಇಲ್ಲ. ಇಷ್ಟು ಅನುಭವಸ್ಥ ರಾಜಕಾರಣಿ ಇದ್ರೂನು ಯಾಕೆ ಈ ತರ ಟ್ರ್ಯಾಕ್ ಬಿಟ್ಟು ಇವರು ಗಾಡಿನ ಹೋಗ್ತಾ ಇದೆ? ಯಾಕಂದ್ರೆ ಈ ಬಜೆಟ್ ಕರ್ನಾಟಕ ನಾಡಿನ ಪರವಾಗಿರುವಂತ ಬಜೆಟ್ ಅಲ್ಲ. ಕರ್ನಾಟಕ ನಾಡಿನಲ್ಲಿ ಇರುವಂತ ರೈತರ, ವಿದ್ಯಾರ್ಥಿಗಳ, ಮಹಿಳೆಯರ, ಯುವಕರ, ಬಡವ ಜನಾಂಗ ಯಾರ ಬಗ್ಗೆನೂ ಚಿಂತನೆ ಇಲ್ಲ. ಇದು ನೇರವಾಗಿ ಬಜೆಟ್ ಪಾಕಿಸ್ತಾನ ಜಿಂದಾಬಾದ್ ಅಂತ ಹೇಳುವಂತ ಜನರ ಪರವಾಗಿರುವಂತ ಬಜೆಟ್, ಬಾಂಗ್ಲಾದೇಶ ಪರವಾಗಿರುವಂತ ಜನರ ಪರವಾಗಿರುವಂತ ಬಜೆಟ್. ಇದು ಟಿಪ್ಪು ಸುಲ್ತಾನ ಬಾಬರದ ಬಜೆಟ್ ಅಂತ ನೋಡ್ಲಿಕ್ ಎಲ್ಲಾರು ಕಣ್ಣಿಗೆ ಬರುವಂತ ಬಜೆಟ್ ನಾವು ನೋಡ್ತಾ ಇದೀವಿ. ಸಿದ್ದರಾಮಯ್ಯ ಅವರಿಗೆ ನನ್ಗೆ ಅನಿಸ್ತಿದ್ದೆ ಬಹುಶಃ ಕರ್ನಾಟಕದ ಮೇಲೆ ಶಿಫ್ಟ್ ಬಂದಿದ್ದೆ, ಅವ್ರು ಶಿಫ್ಟ್ ಆಗೋರು ಇದಾರಂತ ಅನಿಸ್ತಾ ಇದೆ. ಪಾಕಿಸ್ತಾನ್ಗೆ ಹೋಗ್ತಾರೋ ಬಾಂಗ್ಲಾದೇಶ್ಗೆ ಹೋಗ್ತಾರೋ ಗೊತ್ತಿಲ್ಲ, ಆದ್ರೆ ಅವ್ರದ ದೇಶದ ಜನರ ಮೇಲೆ ಪ್ರೀತಿ ಇಲ್ಲ. ಒಂದೇ ಜಾತಿ ಮೇಲೆ ಪ್ರೀತಿ ಮಾಡುವಂತ ಧೃತರಾಷ್ಟ್ರ ರೂಪಿ ಮುಖ್ಯಮಂತ್ರಿ ಮೊದಲನೇ ಸಲ ನಾವು ಕರ್ನಾಟಕದಲ್ಲಿ ನೋಡ್ತಾ ಇದೀವಿ. ಅವ್ರ ಜಾಗ ಖಾಲಿ ಮಾಡೋ ಮಟ್ಟ ಜನ ಇನ್ನು ಸುಮ್ ಕೊಡೋದಿಲ್ಲ.